ಪ್ರಿಯವ್ರತೋತ್ತಾನಪಾದೋ ಮನೋ ಸ್ವಾಯಂಭುವಸ್ಯ ಚ ಸ್ವಾಯಂಭುವಸ್ಯ ತು ದ್ವೌ ಪುತ್ರೌ ಸುಮಹಾವೀರ್ಯೌ ಧರ್ಮಜ್ಞೌ ಕಥಿತೌ ತವ. ಪರಾಶರರು ಹೇಳ್ತಾರೆ, ಧಾರ್ಮಿಕರಾದ ಅತ್ಯಂತ ಪರಾಕ್ರಮಿಗಳಾದ ಪ್ರಿಯವ್ರತ ಮತ್ತು ಉತ್ತಾನಪಾದ ಇವರು ಸ್ವಯಂಭುವ ಮನುವಿನ ಇಬ್ಬರು ಮಕ್ಕಳು ಅನ್ನೋದನ್ನು ನೀವು ಹಿಂದೆ ಹೇಳಿದ್ರಿ. ಅದು ಹಿಂದೆ ಕಥಿತವು, ನೀನು ಪರಿಚಯ ಮಾಡಿ ಕೊಟ್ಟಿದ್ರಿ, ನಿಮ್ಮಿಂದ ಆ ವಿಷಯ ತಿಳಿದಿತ್ತು. ತಯೋರುತ್ತಾನಪಾದಸ್ಯ ಸುರುಚ್ಯಾಂ ಉತ್ತಮ ಸುತ ಅಭೀಷ್ಟಾಯಾಮ ಭೂದ್ಬ್ರಹ್ಮನ್ ಪಿತುರತ್ಯಂತ ವಲ್ಲಭ. ಸುರುಚಿ ಉತ್ತಾನಪಾದನಿಗೆ ಪ್ರಿಯವಾದ ಮಡದಿ, ಪ್ರಿಯಳಾದ ಮಡದಿ. ಅವನ ಮಗ ಉತ್ತಮ. ಉತ್ತಾನಪಾದನಿಗೆ ಹೆಚ್ಚು ಅಚ್ಚುಮೆಚ್ಚು, ಯಾಕೆಂದ್ರೆ ಅವಳ ಅಚ್ಚುಮೆಚ್ಚು ಆದ್ರಿಂದಾಗಿ ಅವಳ ಮಗ ಹೆಚ್ಚು ಅಚ್ಚುಮೆಚ್ಚು. ಸುನೀತಿರ್ನಾಮ ಯಾ ರಾಜ್ಞಸ್ ತಸ್ಯಾಗ್ರ ಮಹಿಷೀ ದ್ವಿಜ ಸನಾತಿ ಪ್ರೀತಿಮಾನ್ ತಸ್ಯಾಂ ತಸ್ಯಾಂ ಚ ಭೂಧ್ರುವಸ್ಸುತ. ಎರಡನೆಯ ಇನ್ನೊಬ್ಳು ಹೆಂಡತಿ ಇದ್ಲು ಸುನೀತಿ ಅಂತ, ಉತ್ತಾನಪಾದನಿಗೆ ಮತ್ತೊಬ್ಳು ಮಡದಿಯವಳು. ಧ್ರುವ ಇವಳ ಮಗ. ಇಲ್ಲಿ ನಮಗೆ ಇದು ಭಾಗವತದಲ್ಲಿ ಬಂದಿದೆ, ಹರಿವಂಶದಲ್ಲಿ ಬರುತ್ತೆ, ಇನ್ನೆಲ್ಲೋ ಒಂದ್ ಕಡೆ ಕಾಣುತ್ತೆ, ಏನಿದು ಅಂತ ನಮಗೆ ಅನ್ನಿಸ್ಬಹುದು. ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಕೆಲವು ವ್ಯತ್ಯಾಸಗಳು, ಕೆಲವು ವಿಶೇಷ ಗುಣಗಳು ಈ ಕಥಾ ನಿರೂಪಣೆಯಲ್ಲಿ ನಮಗೆ ಕಾಣುತ್ತೆ. ಅಲ್ಲಿ ಏನಿದೆ ಅಂದ್ರೆ ಗಮನಿಸಿ, ಸನಾತಿ ಪ್ರೀತಿಮಾಂ ತಸ್ಯಾಂ. ಇದು ಕತೆ ಹೇಳುವಾಗ ನಿಮಗೆ ಎಲ್ಲ ಕಡೆದು ಸೇರಿಸಿ ಯಾರೋ ಒಬ್ರು ಹೇಳಿರ್ತಾರೆ, ಅದನ್ನೇ ಎಲ್ಲರೂ ಹೇಳ್ತಿರ್ತಾರೆ. ಅಲ್ಲಿ ಕೆಲವು ಸಂಗತಿಗಳು ಅವರ ನಡುವೆ ಇದ್ದ ಸಂಬಂಧದ ವಿಷಯದಲ್ಲಿ, ಅವರಿಗಿದ್ದ ಆಚರಣೆಗಳ ನಿಷ್ಠೆಯ ವಿಷಯದಲ್ಲಿ, ಅವ್ರು ಮಾಡ್ತಾ ಇದ್ದ ಕೆಲಸಗಳ ವೈಶಿಷ್ಟ್ಯ ಇತ್ಯಾದಿಗಳಲ್ಲಿ ಏನೋ ಬದಲಾವಣೆಗಳಿರುವುದನ್ನ ಗಮನಿಸಿ ಆ ಘಟನೆಗಳು ನಡೆದಿರ್ತವೆ ಅಂತ ಅನ್ನೋದನ್ನ ಹೇಳಿದಾಗ ಅದರಲ್ಲಿ ಹೆಚ್ಚು ಮಾನಸಿಕ ತುಮುಲ ಅಂಶಗಳು, ಸ್ಥಿತಿಗಳು ನಮಗೆ ಇಲ್ಲಿ ಸ್ಪಷ್ಟ ಆಗತ್ತೆ. ಸಹ ಆ ಉತ್ತಾನಪಾದ ನಾತಿ ಪ್ರೀತಿಮಾನ್ ತಸ್ಯಾಂ, ಅವಳ ಮೇಲೆ ಅತ್ಯಂತ, ಅವಳ ಮೇಲೆ ಏನು ಹೆಚ್ಚು ಆಸಕ್ತಿ ಇರಲಿಲ್ಲ. ಅವಳು ಸ್ವಲ್ಪ ಸಾಮಾನ್ಯ ಹೆಣ್ಣುಮಗಳಂತೆ ಸಹಜವಾಗಿದ್ಲು. ಇವಳು ಸ್ವಲ್ಪ ಸಿಕ್ಕಾಪಟ್ಟೆ ವೇಷಭೂಷ, ಆಕರ್ಷಣೆಯ ನಡೆ ಇತ್ಯಾದಿಗಳಲ್ಲಿ ಇತ್ತು. ಆದ್ರಿಂದಾಗಿ ಅಲ್ಲಿಗೆ ಬಾಗಿದ್ದ, ಇಲ್ಲಿಗೆ ಬೆನ್ನು ತೋರಿದ್ದ. ತಸ್ಯಾಂಚ ಅಭೂತ್ ಧ್ರುವ ಸುತಃ, ಅವಳಲ್ಲಿ ಒಬ್ಬ ಮಗ ಹುಟ್ಟಿದ. ಮಡದಿ ಆಗೋದ್ರಿಂದ ಜೊತೆಗೆ ಇದ್ರು ಒಂದು ನಿರ್ಲಕ್ಷ್ಯ ಅನ್ನೋದು ಇರುತ್ತೆ, ಅದು ಇಲ್ಲಿ ಕಾಣ್ತಿದೆ ಅನ್ನೋದನ್ನ ಸ್ಪಷ್ಟವಾಗಿ ಈ ಮಾತು ಹೇಳ್ತಾ ಇದೆ. ಅದು ಅಷ್ಟಕ್ಕಷ್ಟೇ ಅಂತ, ಮಗ ತಾಯಿ ಇಬ್ರು ಅಷ್ಟಕ್ಕಷ್ಟೇ, ದೂರದಲ್ಲಿ ಇಟ್ಟಿದ್ದ.
ಒಮ್ಮೆ ರಾಜಾಸನ ಸ್ಥಿತಸ್ಯಾಂಕಂ ಪಿತುರ್ಭ್ರಾತರಮಾಶ್ರಿತಂ ದೃಷ್ಟೋತ್ತಮಂ ಧ್ರುವಶ್ಚಕ್ರೇ ತಮಾರೂಢುಂ ಮನೋರಥಂ. ನೀವು ಅಲ್ಲಿ ಈ ಶ್ಲೋಕಗಳನ್ನು ಗಮನಿಸಿದ್ರೆ ಇದೇ ಕಥೆ ಇದ್ರೂ ಕೂಡ ಸಂಸ್ಕೃತದಲ್ಲಿ ಅದರ ಬಳಕೆಯ ರೀತಿಯೇ ಬೇರೆ. ಅಲ್ಲಿ ಬಳಸಿದ ಶಬ್ದಗಳು, ಇಲ್ಲಿ ಬಳಸಿದ ಶಬ್ದಗಳು ಇತ್ಯಾದಿಗಳನ್ನು ಗಮನಿಸಿದ್ರೆ ಅದು ಒಂದು ರೀತಿಯ ಎಸ್ಸೆ ನಮಗೆ. ಸಂಸ್ಕೃತದ ಚಿಂತನೆ ಹಲವು ಮುಖಗಳಲ್ಲಿ ಒಂದೇ ವಿಷಯವನ್ನ ಹೇಳಲಿಕ್ಕೆ ಎಷ್ಟೆಲ್ಲ ಅವಕಾಶಗಳಿವೆ ಅನ್ನೋದು ಗೊತ್ತಾಗತ್ತೆ. ನಮಗೆ ಒಂದೇ ವಿಷಯವನ್ನ ಊಟ ಮಾಡಿದೆ ಅನ್ನೋದನ್ನೇ 5 ದಿವಸ ಡೈರಿ ಬರೀರಿ ಅಂದ್ರೆ ಇನ್ನೆಷ್ಟು ಸಲ ಬರೆಯುವುದು ಇದನ್ನೇ, ಅದನ್ನೇ ಬರ್ದೆ ಅದನ್ನೇ ಬರ್ದೆ ಅದನ್ನೇ ಬರ್ದೆ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ ನಮಗೆ ಶಬ್ದದ ದಾರಿದ್ರ್ಯ ಇರುವುದ್ರಿಂದ. ಕವಿ ಹೇಳಿದ್ರೆ ಅದನ್ನ ನಾನು 3 ತರ 4 ತರ 10 ಸಲ 10 ತರ ಬರೀತಾನ ಊಟ, ಇವತ್ತು ಊಟ ಮಾಡದೆ ಅನ್ನೋದನ್ನ. ಯಾಕಂದ್ರೆ ಅವನಿಗೆ ಆ ಪದ ಸಂಪತ್ತು ಅನ್ನೋದು ಅವನಿಗೆ ಸಹಜವಾದ ವರ್ಣನೆಗೆ ಅವಕಾಶ ಕೊಡುತ್ತೆ. ವ್ಯಾಸರ ಈ ಕತೆ ಹೇಳುವ ಶೈಲಿಯಲ್ಲಿ ಸಂಸ್ಕೃತದ ಬಳಕೆ ಬೇರೆ ಕಡೆ ಎಷ್ಟು ವಿಸ್ತಾರವಾಗಿ ಬಂದಿದೆ, ಇಲ್ಲಿ ಅಷ್ಟನ್ನು ಕೂಡ 4-6 ಪದಗಳಲ್ಲಿ ಮುಗಿಸ್ಬಿಟ್ರು. ರಾಜ ಆಸನ ಸ್ಥಿತಸ್ಯ ಅಂಕಂ, ರಾಜ ಆಸನ ಸ್ಥಿತನಾಗಿ ಇದ್ದ. ರಾಜಾಸನ ಸ್ಥಿತನಾಗಿರುವಂತಹ ಪಿತುಹು ತಂದೆಯ ಅಂಕಂ ತೊಡೆಯನ್ನು ನೋಡಿದ. ಅದೇನು ಅಂದ್ರೆ ಆಗ್ಲೇ ಭ್ರಾತರಂ ಆಶ್ರಿತಂ, ಸಿಂಹಾಸನದಲ್ಲಿ ಕೂತಿದ್ದ ಉತ್ತಮನು ಕೂಡ ತಂದೆಯ ತೊಡೆ ಮೇಲೆ ಏರಿ ಕೂತಿದ್ದ. ಇದನ್ನ ನೋಡಿ ದೃಷ್ಟ್ವಾ ಉತ್ತಮಂ ದೃಷ್ಟ್ವಾ ಧ್ರುವ ತಮಾರೂಢುಂ ಮನಃ ಚಕ್ರೆ ಮನೋರಥಂ ಚಕ್ರೆ. ಧ್ರುವನಿಗೆ ಅನ್ನಿಸ್ತು, ನಾನು ಅಪ್ಪನ ತೊಡೆ ಮೇಲೆ ಕೂತ್ಕೋಬೇಕು, ನನಗೂ ತೊಡೆ ಏರಿ ಅಪ್ಪನ ಸಾಂಗತ್ಯವನ್ನು ಅನುಭವಿಸ್ಬೇಕು ಅಂತ ಅವನಿಗೆ ಅನ್ನಿಸ್ತು. ತುಂಬಾ ಒಳಗಿನಿಂದ ಅದು ಮನೋರಥ ಎಷ್ಟು ವೇಗವಾಗಿ ಓಡ್ತಾ ಇತ್ತು ಮನಸ್ಸು ಅಂದ್ರೆ, ನಾನು ಹೋಗಿ ಕೂತು ಅಪ್ಪನ ಜೊತೆಗೆ ಅಂತ ಸೌಖ್ಯವನ್ನ ಅನುಭವಿಸ್ಬೇಕು ಅಂತ. ಆ ಪ್ರೀತಿ ಅನುಭವಿಸಿದವರಿಗೆ ಮಾತ್ರ ಅರ್ಥ ಆಗುವಂಥದ್ದು. ಅದು ನಮಗೆ ಶಬ್ದದಿಂದ ವಿವರಿಸಿ ಇದು ಹೀಗಿರುತ್ತೆ, ಅದು ಹಾಗಿರುತ್ತೆ, ಅದು ಅಂತ ಅನುಭವ ಅಂತ ಹೇಳಲಿಕ್ಕೆ ಬರುದಿಲ್ಲ. ಒಂದು ಹೆತ್ತವರ ಜೊತೆಗಿನ ಅನುಭವವೇ ಬೇರೆ. ಪ್ರತ್ಯಕ್ಷಂ ಭೂಪತಿಸ್ತಸ್ಯಾಹ ಸುರುಚ್ಯಾನಾಭ್ಯನಂದತ ಪ್ರಣಯೇನಾಗತಂ ಪುತ್ರಂ ಉತ್ಸಂಗಾರೋಹಣೋತ್ಸುಕಂ. ಸುರುಚಿಯ ಮುಂದೆ ಈ ಸುನೀತಿಯ ಮಗ ಸವತಿ ಅಲ್ವ ಅವಳು, ಮಗನನ್ನ ಮುದ್ದಿಸ್ಲಿಕ್ಕೆ ವಸ್ತುತ ಅವನಿಗೆ ಪ್ರೀತಿಯೇ ಇಲ್ಲ ಅಂತ ಅರ್ಥ ಅಲ್ಲ, ಅವಳು ಮುಂದೆ ಮುದ್ದು ಮಾಡ್ಲಿಕ್ಕೆ ಅವನಿಗೆ ಧೈರ್ಯ ಇಲ್ಲ. ಮತ್ತೆ ಇನ್ನೊಂದು ಧೈರ್ಯ ಅನ್ನೋದಕ್ಕಿಂತ ಹೆಚ್ಚು ಅವಳನ್ನು ಸುಮ್ನೆ ಯಾಕೆ ರೇಗಿಸ್ಬೇಕು ಅನ್ನೋ ಇಷ್ಟವೂ ಇರ್ಲಿಲ್ಲ ಅವನಿಗೆ. ನಾ ಅಭ್ಯನಂದತ, ಅದನ್ನು ಹೆಚ್ಚು ತೋರ್ಪಡಿಸ್ಲಿಲ್ಲ ತನಗೆ ಆಸಕ್ತಿ ಇದೆ ಅನ್ನೋದನ್ನ. ಇದನ್ನ ಸುರುಚಿ ನೋಡಿದ್ಲು. ನೋಡಿ ತನ್ನ ಮಗ ರಾಜನ ತೊಡೆಯೇರಿ ಕೂತಿದ್ದಾನೆ. ಪ್ರಣಯೇನ ಆಗತಂ ಪುತ್ರಂ, ಅತ್ಯಂತ ಪ್ರೀತಿಯಿಂದ ತನ್ನ ತೊಡೆ ಮೇಲೆ ಏರ್ಬೇಕು ಅಂತ ಬಂದು ಕೂಡ್ಬೇಕು ಅಂತ ಬಂದ ಮಗನನ್ನ ಉತ್ಸಂಗಾರೋಹಣೋತ್ಸುಕಂ, ಉತ್ಸಂಗ ಆರೋಹಣ ಉತ್ಸುಕಂ, ಉತ್ಸಂಗ ಅಂತಂದ್ರೆ ತೊಡೆ, ಉತ್ತಮವಾದ ಸಂಘ ಅಂತ ಅರ್ಥ. ಮಗುವಿಗೆ ತಂದೆಯ ಮಡಿಲು ಅಥವಾ ತಾಯಿಯ ಮಡಿಲು ಅದು ಉತ್ಸಂಗ, ಅಂದ್ರೆ ಸೇಫ್ ಅಂತ ಅನಿಸುವ ಜಾಗ. ಬೇರೆ ಎಲ್ಲ ಎಷ್ಟು ಅನಾಹುತ ಇದ್ರೂ ಕೂಡ ತಾಯಿಯ ಸೊಂಟದ ಮೇಲೆ ಮಡಿಲಲ್ಲಿ ಕೂತಿದ್ದ ಮಗುವಿಗೆ ನಾನು ಸೇಫ್ ಅಂತ ಅನ್ನುವ ಭಾವನೆ ಬರುತ್ತೆ. ಅದಕ್ಕೆ ಉತ್ಸಂಗ ಅಂತ ಹೆಸರು. ಉತ್ಕೃಷ್ಟವಾದ ಉತ್ತಮ ಸ್ಥಿತಿಯನ್ನು ಮನಸ್ಸಿಗೆ ಕಲ್ಪಿಸುವ ಸಂಬಂಧ ಮಡಿಲಿನಲ್ಲಿ ಕೂಡುವುದು ಅಂತ ಅನ್ನೋದು. ಅಂಥ ಒಂದು ಪ್ರೀತಿಯನ್ನ ಮಗು ಅನುಭವಿಸಬೇಕು ಅಂತ ಉತ್ಸುಕಂ, ಬಹಳ ಆಸಕ್ತಿ ಅದಕ್ಕೆ ಧ್ರುವನಿಗೆ. ಸಪತ್ನಿ ತನಯಂ ದೃಷ್ಟ್ವಾ ಮತ್ಸರಗ್ರಸ್ತ ಮಾನಸ, ಅವಳಿಗೆ ಗೊತ್ತಾಯ್ತು, ದೂರದಲ್ಲಿ ನೋಡ್ತಾ ಇದ್ದಾಳೆ. ಸಪತ್ನಿ ತನಯ, ತನ್ನ ಸವತಿಯ ಮಗು, ಅವಳನ್ನು ನೋಡಿದ್ಲು, ಆ ಮಗುವನ್ನು ನೋಡಿದ್ಲು. ಮತ್ಸರಗ್ರಸ್ತ ಮಾನಸ, ತುಂಬಾ ಹೊಟ್ಟೆ ಕಿಚ್ಚು ಬಂತು. ಏನಿದು, ಈ ಮಗು ನನ್ನ ಯಜಮಾನನ ತೊಡೆಯನ್ನು ಏರ್ಲಿಕ್ಕೆ ಯೋಚನೆ ಮಾಡ್ತಾ ಇದೆ. ಸ್ವಪುತ್ರಂ ಅಂಕಂ ಆರೂಢಂ, ತನ್ನ ಪುತ್ರ ಅಂಕಂ ಆರೂಢಂ ತೊಡೆಯೇರಿ ಕೂತವನನ್ನ ಸುರುಚಿಹಿ ವಾಕ್ಯಮಬ್ರವೀತ್. ಸುರುಚಿ ಸ್ವಲ್ಪ ಸ್ವಲ್ಪ ಅಲ್ಲ, ಜೋರಾಗಿಯೇ ತನ್ನ ಹೊಟ್ಟೆಯಲ್ಲಿದ್ದ ಹೊಟ್ಟೆ ಕಿಚ್ಚನ್ನೆಲ್ಲ ಕಿಡಿಕಾರಿದ್ಲು. ತನ್ನ ಮಗ ತೊಡೆಯೇರಿ ತನ್ನ ಈತ ಎಲ್ಲಿ ಜಾರಿಸಿಬಿಟ್ಟು ತಾನು ಕೂತು ಅಧಿಕಾರ ನಾಳೆ ಅಂದ್ರೆ, ಅಪ್ಪನಿಗೆ ಆ ಮಗುವಿನ ಜೊತೆಗೆ ಹೆಚ್ಚು ಸಂಪರ್ಕ ಆದ್ರೆ ಆ ಮಗುವಿನ ಗುಣ ತುಂಬಾ ಚೆನ್ನಾಗಿದೆ, ತುಂಬಾ ಆಕರ್ಷಕವಾದಂತಹ ನಡತೆ. ರಾಜನಿಗೆ ನಾಳೆ ಅಧಿಕಾರವನ್ನ, ಇವನು ಸಮರ್ಥ ಇದ್ದಾನೆ, ಇವನಿಗೆ ಒಳ್ಳೆಯ ಆದರ್ಶ ಇದೆ, ಪ್ರಜೆಗಳು ಇವನನ್ನ ಇಷ್ಟಪಡ್ತಾರೆ. ತುಂಬಾ ಜನಕ್ಕೆ ರಾಜನ ತೊಡೆಯೇರಿ ಕೂತಾಗ ಪ್ರಜೆಗಳು ತೂಕ ಹಾಕ್ತಾರೆ, ಯಾವ ಮಗ ಚೆನ್ನಾಗಿ ರಾಜ್ಯಭಾರ ನಿರ್ವಹಿಸಬಲ್ಲ, ಯಾರು ಆಕರ್ಷಕವಾಗಿದ್ದಾನೆ, ಯಾರು ಮಾದರಿಯಾಗಿದ್ದಾನೆ, ಯಾರು ಆದರ್ಶನಾಗಿದ್ದಾನೆ, ಇದನ್ನ ಪ್ರಜೆಗಳು ತೂಕಕ್ಕೆ ಹಾಕ್ತಾರೆ. ತೂಕಕ್ಕಾಕಿ ತಾವೇ ನಾಳೆ ಒಬ್ಬ ವ್ಯಕ್ತಿಯನ್ನ ಅಕಸ್ಮಾತು ಏನಾದ್ರೂ ಜನಗಳು ಧ್ರುವನನ್ನೇ ಮೆಚ್ಚಿದ್ರೆ, ಆಕ್ಷೇಪ ಮಾಡಿದ್ರೆ ಅವನೇ ಬೇಕು ಅಂತ, ನನ್ನ ಮಗ ಬೇಡ ಅಂತ, ಇದೆಲ್ಲ ಅವಳ ದೂರದೃಷ್ಟಿ. ಕಿಚ್ಚು ಹುಟ್ಟುವುದಕ್ಕೆ 100 ಕಾರಣಗಳು. ಹಾಗಾಗಿ ಆ ಮಗನಿಗೆ ಸ್ವಲ್ಪ ಕಠಿಣವಾಗಿ ಬೈತಾಳೆ. ಏನ್ ಬೈತಾಳೆ ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯಾತ್ಮನ ವಾನುಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.